ಈಗ ನಾನು ಲೇಸರ್ ಪ್ರಿಂಟರ್ನ ಕಾರ್ಯವಿಧಾನವನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಟೋನರ್ನ ಒಳಗೆ ಯಾವ ರೀತಿಯ ತಂತ್ರಜ್ಞಾನ ಇದೆ ಎಂಬುದನ್ನು ಇಲ್ಲಿಯವರೆಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಂಡಿರುವುದರಿಂದ ಲೇಸರ್ ಪ್ರಿಂಟರ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಈಗ ಸುಲಭವಾಗುತ್ತದೆ. ಇದು ತುಂಬಾ ತಾಂತ್ರಿಕ ವಿವರಣೆ ಅಲ್ಲ. ಟೋನರ್ ಕಾರ್ಟ್ರಿಜ್ನ ದೃಷ್ಟಿಕೋನದಿಂದ ತುಂಬಾ ಸರಳವಾಗಿ ಎಕ್ಸ್ಪ್ಲೇನ್ ಮಾಡುತ್ತೇನೆ. ಪ್ರಿಂಟರ್ನಿಂದ ಪ್ರಿಂಟ್ ಕಮಾಂಡ್ ನೀಡಿದಾಗ Paper Pickup Roller paper ಅನ್ನು ಎಳೆದುಕೊಳ್ಳುತ್ತದೆ ಮತ್ತು ಅದನ್ನು ಟೋನರ್ ಕಾರ್ಟ್ರಿಜ್ನ ಒಳಗೆ ತಳ್ಳುತ್ತದೆ. ಈ ಮಧ್ಯೆ P C R rubber roller ಅಂದರೆ primary charge roller O P C drum ಅನ್ನು ನೆಗೆಟಿವ್ ಆಗಿ ಚಾರ್ಜ್ ಮಾಡುತ್ತದೆ. ಈಗ ಪ್ರಿಂಟರ್ನೊಳಗಿನ ಲೇಸರ್ ಕಿರಣವು ನೀವು ಎಂತಹ ಪ್ರಿಂಟ್ ನೀಡಿರುತ್ತೀರೋ ಆ ಆಧಾರದಂತೆ ಡ್ರಮ್ನ ಮೇಲ್ಮೈನ ಅಷ್ಟೂ ಭಾಗವನ್ನು ಪಾಸಿಟಿವ್ ಆಗಿ ಚಾರ್ಜ್ ಮಾಡುತ್ತದೆ. ಅದಕ್ಕಾಗಿಯೇ ಈ ಡ್ರಮ್ ಅನ್ನು OPC Drum ಎಂದು ಕರೆಯಲಾಗುತ್ತದೆ. ಅಂದರೆ ಬೆಳಕಿಗೆ ಸೆನ್ಸಿಟಿವ್ ಆಗಿರುವಂತಹ ಆರ್ಗ್ಯಾನಿಕ್ ಫೋಟೋ ಕಂಡಕ್ಟರ್ ಡ್ರಮ್. ಈಗ ಟೋನರ್ ಕಂಪಾರ್ಟ್ಮೆಂಟ್ ನೊಳಗಿನ ಮ್ಯಾಗ್ನೆಟಿಕ್ ರಾಡ್ ಟೋನರ್ ಕಂಟೈನರ್ ನೊಳಗಿರುವ ರೋಟರಿ ಮೆಕ್ಯಾನಿಸಂ ಅಥವಾ ಹಾಪರ್ ಸಹಾಯದಿಂದ ಸಾಕಷ್ಟು ಪ್ರಮಾಣದ ಟೋನರ್ ಪೌಡರ್ ಅನ್ನು ತೆಗೆದುಕೊಳ್ಳುತ್ತದೆ ಮತ್ತು ಮ್ಯಾಗ್ನೆಟಿಕ್ ರಾಡ್ನ ಮ್ಯಾಗ್ನೆಟಿಕ್ ಗುಣದಿಂದಾಗಿ ಆ ಟೋನರ್ ಪೌಡರ್ ಅನ್ನು ಆಕರ್ಷಿಸುತ್ತದೆ ಮತ್ತು ಅದರ ಮೇಲ್ಮೈ ಮೇಲೆ ತೆಳುವಾದ ಪದರವನ್ನು ರೂಪಿಸುತ್ತದೆ. ಮ್ಯಾಗ್ನೆಟಿಕ್ ರಾಡ್ಗೆ ಲಗತ್ತಿಸಲಾದ Doctor Blade ಮ್ಯಾಗ್ನೆಟಿಕ್ ರಾಡ್ನ ಮೇಲೆ ಟೋನರ್ ಅನ್ನು ಸಮತಟ್ಟಾಗಿ ಹರಡುತ್ತದೆ. ಮ್ಯಾಗ್ನೆಟಿಕ್ ರಾಡ್ ಮೇಲೆ ಟೋನರ್ ಅನ್ನು ಸಮತಟ್ಟಾಗಿ ಹರಡಿಸಿ ಅದನ್ನು ಸರಿಯಾಗಿ ಹಿಡಿದುಕೊಂಡರೆ ಮಾತ್ರ ಪ್ರಿಂಟ್ ಗುಣಮಟ್ಟ ಉತ್ತಮವಾಗಿರುತ್ತದೆ. ಆದ್ದರಿಂದ ಈ ಮ್ಯಾಗ್ನೆಟಿಕ್ ರಾಡ್ ಅನ್ನು ಡೆವಲಪರ್ ರೋಲರ್ ಎಂದು ಸಹ ಕರೆಯುತ್ತಾರೆ. ಈಗ ಈ ಮ್ಯಾಗ್ನೆಟಿಕ್ ರಾಡ್ OPC ಡ್ರಮ್ನೊಂದಿಗೆ ಸಂಪರ್ಕಕ್ಕೆ ಬರುತ್ತದೆ. ಟೋನರ್ನೊಳಗೆ ಅವು ಹೇಗೆ ಹೊಂದಿಕೊಂಡಿರುತ್ತವೆ ಎಂಬುದನ್ನು ನೀವು ರೀಫಿಲ್ ಮಾಡುವಾಗ ಗಮನಿಸಿರಬಹುದು. ಎರಡು ಕಂಪಾರ್ಟ್ಮೆಂಟ್ಗಳು ಸೇರಿದಾಗ ಟೋನರ್ನೊಳಗಿನ ಗೇರ್ ಮೆಕ್ಯಾನಿಸಂನಿಂದಾಗಿ ಪರಸ್ಪರ ಸಂಪರ್ಕಕ್ಕೆ ಬರುತ್ತವೆ. ಆಗ ಟೋನರ್ ಪೌಡರ್ ಅನ್ನು OPC Drum ನ ಮೇಲೆ ಉದುರಿಸಲಾಗುತ್ತದೆ. ಆದರೆ ಡ್ರಮ್ನ ಯಾವ ಭಾಗಗಳು ಪಾಸಿಟಿವ್ ಚಾರ್ಜ್ ಆಗಿರುತ್ತವೋ ಆ ಪ್ರದೇಶಗಳು ಮಾತ್ರ, ಅಂದರೆ ನಾವು ಕೊಟ್ಟಿರುವ ಪ್ರಿಂಟ್ನ ಪ್ರತಿಬಿಂಬ ಅಂದರೆ ಪ್ರಿಂಟ್ ಇಮೇಜ್ ಮಾತ್ರ ಟೋನರ್ ಪೌಡರ್ ಅನ್ನು ಆಕರ್ಷಿಸುತ್ತದೆ. ಅದೇ ಸಮಯದಲ್ಲಿ ಟೋನರ್ನ ಒಳಗಿನಿಂದ ಪೇಪರ್ ಸಹ OPC ಡ್ರಮ್ಗೆ ಅಂಟಿಕೊಂಡು ಚಲಿಸುತ್ತದೆ. ಹೀಗೆ ಡ್ರಮ್ನ ಮೇಲಿನ ಟೋನರ್ ಪೌಡರ್ ಪ್ರಿಂಟ್ನ ಮಾದರಿಯಂತೆ ಪೇಪರ್ನ ಮೇಲೆ ಬೀಳುತ್ತದೆ. ಈಗ ಪೇಪರ್ ಚಲಿಸುತ್ತಲೇ ಅದು ಟೋನರ್ ಕಾರ್ಟ್ರಿಜ್ನ ಹಿಂದೆ ಅಂದರೆ ಪ್ರಿಂಟರ್ ಒಳಗೆ ಅಳವಡಿಸಲಾಗಿರುವ Fusing Unit ನ ಹಿಂದೆ ಹೋಗುತ್ತದೆ. ಅಲ್ಲಿ ಪೇಪರ್ನ ಮೇಲೆ ಶಾಖ ಮತ್ತು ಒತ್ತಡವನ್ನು ನೀಡಲಾಗುತ್ತದೆ, ಅಂದರೆ ಹೀಟ್ ಮತ್ತು ಪ್ರೆಷರ್ಗೆ ಒಳಪಡುತ್ತದೆ. ಹೀಗಾಗಿ ಟೋನರ್ ಪೇಪರ್ನ ಮೇಲೆ ಕರಗುತ್ತದೆ ಮತ್ತು ಔಟ್ಪುಟ್ ಟ್ರೇನಿಂದ ಹೊರಬರುತ್ತದೆ.
ಈ ರೀತಿ ಪ್ರಿಂಟ್ ಕಾರ್ಯ ಪೂರ್ಣಗೊಳ್ಳುತ್ತದೆ. ಆದರೆ ಟೋನರ್ ಒಳಗೆ O P C Drum ನ ಮೇಲಿರುವ ಎಲ್ಲಾ ಇಂಕ್ ಕಾಗದದ ಮೇಲೆ ಬೀಳುವುದಿಲ್ಲ. ಸ್ವಲ್ಪ ಪ್ರಮಾಣದ ಟೋನರ್ ಡ್ರಮ್ನ ಮೇಲೆ ಉಳಿದಿರುತ್ತದೆ. ಮುಂದಿನ ಇಮೇಜ್ ಅನ್ನು ಮುದ್ರಿಸಲು ಪಿಸಿಆರ್ ಮತ್ತೆ ಡ್ರಮ್ ಅನ್ನು ನೆಗೆಟಿವ್ ಆಗಿ ಚಾರ್ಜ್ ಮಾಡುವುದರಿಂದ ಹಿಂದಿನ ಇಮೇಜ್ನ ಎಲ್ಲಾ ಹೆಚ್ಚುವರಿ ಟೋನರ್ ಉದುರಿ ಹೋಗುತ್ತದೆ ಮತ್ತು ಅದು ವೇಸ್ಟ್ ಕಂಟೈನರ್ನಲ್ಲಿ ಸಂಗ್ರಹವಾಗುತ್ತದೆ. Wiper Blade ವೇಸ್ಟ್ ಟೋನರ್ ಅನ್ನು ತೆಗೆಯಲು ಮತ್ತು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ಈಗ ಪಿಸಿಆರ್ ನೆಗೆಟಿವ್ ಆಗಿ ಚಾರ್ಜ್ ಮಾಡಿರುವುದರಿಂದ ಮುಂದಿನ ಇಮೇಜ್ ಅನ್ನು ಪ್ರೋಸೆಸ್ ಮಾಡಲು ಡ್ರಮ್ ಸಿದ್ಧವಾಗುತ್ತದೆ. ಹಾಗಾಗಿ ಮತ್ತೊಂದು ಪಾಸಿಟಿವ್ ಇಮೇಜ್ ಅದರ ಮೇಲೆ ರೂಪುಗೊಳ್ಳುತ್ತದೆ ಮತ್ತು ಈ ಸೈಕಲ್ ಮುಂದುವರಿಯುತ್ತದೆ. ಇವೆಲ್ಲವೂ ತುಂಬಾ ವೇಗವಾಗಿ ಮತ್ತು ಸರಿಯಾದ ಸಿಂಕ್ರೊನೈಸೇಷನ್ನಲ್ಲಿ ನಡೆಯುತ್ತದೆ. ಈಗ ನೀವು ಲೇಸರ್ ಪ್ರಿಂಟರ್ನ ಕಾರ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಿ ಮತ್ತು ಟೋನರ್ ಕಾರ್ಟ್ರಿಜ್ನ ಒಳಗಿನ ಕಾರ್ಯವಿಧಾನ ಹಾಗೂ ಅದರೊಳಗಿನ ಪ್ರತಿಯೊಂದು ಕಾಂಪೊನೆಂಟ್ಗಳ ಉದ್ದೇಶವನ್ನು ತಿಳಿದುಕೊಂಡಿದ್ದೀರಿ ಎಂದು ನಾನು ಭಾವಿಸುತ್ತೇನೆ.